ನಾನ್ ಮಾಡಿದ ಕರ್ಮಕ್ಕೆ ನಾನು ಅನುಭವಿಸ್ತಾ ಇದ್ದೀನಿ ಶಿಕ್ಷೆನ. ನೀನ್ ಮಾಡಿದ ಕರ್ಮಕ್ಕೆ ನೀನ್ ಅನುಭವಿಸು.
ಹಾಗನ್ಬೇಡಿ ಶಂಕರ್, ಈಗ ಕಾಲ ಮಿಂಚಿಲ್ಲ. ನೀವು ಮನಸ್ಸು ಮಾಡಿದ್ರೆ ನಾವಿಬ್ರು ತುಂಬಾ.
ಶಟಪ್. ಮನಸ್ಸು ಮಾಡಿದ್ರೇನಾ? ನನ್ನ ಮನಸ್ಸು ಮುರಿದು ನುಚ್ಚು ನೂರಾಗಿದೆ. ನನ್ನ ಮನಸ್ಸಿಗಾಗಿರೋ ಗಾಯ ಅಷ್ಟು ಸುಲಭವಾಗಿ ವಾಸಿ ಆಗೋದಿಲ್ಲ, ವಾಸಿ ಆಗೋದಿಲ್ಲ. ನಾನಂತೂ ನಿರ್ಧಾರ ಮಾಡಿದ್ದೀನಿ, ಇನ್ಮೇಲೆ ನಾನು ಒಂಟಿಯಾಗಿನೇ ಜೀವಿಸ್ತೀನಿ, ಒಂಟಿಯಾಗಿನೇ ಸಾಯ್ತೀನಿ. ಇದೇ ನನ್ನ ಕೊನೆ ನಿರ್ಧಾರ.
ಅಲ್ಲ ಅದು ಶಂಕರ್ ಪ್ಲೀಸ್.
ನೋಡು, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಇನ್ನೊಂದ್ಸರಿ ನನ್ನ ಕಣ್ಣಿಗೆ ಬೀಳೋದಾಗ್ಲಿ ನನ್ನ ಹತ್ರ ಮಾತಾಡೋದಾಗ್ಲಿ ಮಾಡಿದ್ರೆ ನಾನು ಕೋಪದಲ್ಲಿ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಶಂಕರ್ ಪ್ಲೀಸ್. ಅಯ್ಯೋ ದೇವ್ರೆ, ಶಂಕರ್ನ ಬಿಟ್ಟು ನನಗೆ ಬೇರೆ ದಾರಿನೇ ಉಳಿದಿಲ್ಲ. ಇವಾಗ ಶಂಕರೇ ಹೀಗ್ ಮುನಿಸ್ಕೊಂಡು ಹೋಗ್ಬಿಟ್ರೆ ನನ್ ಜೀವನ ಹೇಗೆ? ಶಂಕರ್ ಪ್ಲೀಸ್ ನಿಂತ್ಕೊಳ್ಳಿ.
ಪಾಪ ಹಕ್ಕಿಗೆ ಗೂಡೇ ಸಿಗ್ತಾ ಇಲ್ಲ. ಇವಳನ್ನ ಹೇಗಾದ್ರೂ ಮಾಡಿ ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಯಾರಾದ್ರೂ ಒಳ್ಳೆ ದುಡ್ಡಿರೋ ಪಾರ್ಟಿಗೆ ಇವಳನ್ನ ಮಾರ್ಬಿಟ್ರೆ ಕೈ ತುಂಬಾ ಜನ ಜನ ರೂಪಾಯಿ. ಪ್ರಾಬ್ಲಮ್ ಏನಂದ್ರೆ ಇವಳು ಅಷ್ಟು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಇವಳಿಗೆ ಕೊಬ್ಬು ಜಾಸ್ತಿನೇ ಇದೆ. ನಾನು ಇವಳಿಗೆ ಸಹಾಯ ಮಾಡ್ತೀನಿ ಅಂತ ಮೊದಲು ನಂಬಿಸ್ಬೇಕು. Sonal baby, my sweetheart. ಯಮ್ಮ, ದೂರ ದೂರ ಎಲ್ಲಿ ಹೋಗ್ಬೇಡ ಒಬ್ಬಕ್ಕೆ.
ಇವ್ರೇ ಎಲ್ಲಿ ಹೋಗೋದಿಲ್ಲ ಯಪ್ಪ, ಇಲ್ಲೇ ಕುಂದಿರ್ತೀನಿ. ಯಾಕ ಬಿಸಿಲು ಬಾಳ ಹತ್ತತ್ ಬಿಡ ನೀನ. ಒಂದು ಐಸ್ ಕ್ರೀಮ್ ತಂದು ಕೊಡೆಯಪ್ಪ, ತಣ್ಣಗಾಕತಿ ಹೊಟ್ಟೆಗ.
ಐಸ್ ಕ್ರೀಮ್ ತಿಂತೀಯಾ? ಹ್ಞೂ ತಡಿ, ತಗೊಂಡ್ ಬರ್ತೇನೆ. ಇಲ್ಲಿಂದ ಎಲ್ಲಿ ಹೋಗ್ಬೇಡ, ಇಲ್ಲೇ ಕುಂದ್ರು ಮತ್ತ.
ಹ್ಞೂ ಆತ್ ತಗೋರಪ್ಪ, ಈ ಕಟ್ಟಿ ಮ್ಯಾಗ ಕುಂತಿರ್ತೇನೆ, ನೀ ಬರೋ ಮಟ ಎಲ್ಲಿ ಹೋಗೋದಿಲ್ಲ.
ಹ್ಞೂ ಆತ್ ತಗೋ ಹಂಗಾರ.
ಇವ ಗಾಡಿ ನೋಡು ಇವ, ಇವನ ಎಂತಿಂತ ಕಲ್ಲು ಹಾಕಿ ಕಟ್ಟ್ಯಾರ. ಯಪ್ಪ ಯಪ್ಪ, ಹೋದು ಬಿಡು. ಹಿಂದಿನ ರಾಜರು ಮನಿ ನೋಡು ಏಟು ಕೊಟ್ಟ ಭದ್ರಿರ್ತಿದ್ವು.
ಹಳೆ ನೆನಪಾಗಿ ಒಂಚೂರು ಮೈಂಡ್ ಫ್ರೆಶ್ ಮಾಡ್ಕೊಂಡು ಹೋದ್ರಾತಂತ ಬಂದ್ರ ಈ ಮನೆ ಹಾಳಿ ಎಲ್ಲಿಂದ ಬೆಟ್ಟೆ ಆದ್ಲೋ ಏನೋ. ಆ ಕಡೆ ಎಲ್ಲರೂ ದೂರ ಹೋಗ್ತೇನೆ.
ಇವ ನಮ್ ಶಂಕರಪ್ಪ ನಡ್ದಂಗ್ ನಡೀತಾನಲ್ಲ, ಗುಂಗುರ್ ಕೂದ್ಲ ಕೈ ಬೀಸದ್ ನೋಡಿದ್ರ ನಮ್ ಶಂಕರಪ್ಪನ ಇವ. ಶಂಕರ, ಶಂಕರಪ್ಪ, ಅಯ್ಯಯ್ಯೋ ಹೋಗಿ ಬಿಟ್ನಲ್ಲ ಯವ್ವ ಇವ. ಇಲ್ಲಿಂದ ಕಟ್ಟಿ ಮ್ಯಾಗಿಂದ ಇಳ್ಯಾಕ ಮೆಟ್ಲ ಎಲ್ಲದವ ಯವ್ವ. ಏ ಶಂಕರ ಅಪ್ಪ, ನನ್ನ ಮಗನ ಶಂಕರ, ನಿಂದ್ರ ಶಂಕರಪ್ಪ, ನಿಂದ್ರಯ್ಯಪ್ಪ. ಶಂಕರಪ್ಪ, ದಮ್ಮ ತಕತೈತೆಯಪ್ಪ, ಓಡಕ್ಕಾಗವಲ್ದು, ನಿಂದ್ರ ಒಂದಿಟ ನಿಂದ್ರ.
ಈ ಸೋನಲ್ ಮನೆ ಹಾಳಿ ನನ್ನ ಬೆನ್ನು ಬಿಡೋದಿಲ್ಲ ಅನ್ಸ್ತತಿ. ನಾನಂತರೂ ಎಷ್ಟು ಕೂಗಿದ್ರು ಓ ಅನ್ನೋದೇ ಇಲ್ಲ.
ಶಂಕರ್ ಪ್ಲೀಸ್ ನನ್ನ ಮಾತು ಕೇಳಿ.
ಅರೇ ಸೋನಲ್ ಮೇಡಮ್, ಅವರು ನಿಮ್ಮ ಮಾತನ್ನ ಕೇಳದೆ ಇದ್ರೆ ಏನಾಯ್ತು? ನಾನು ನಿಮ್ಮ ಮಾತನ್ನ ಎಲ್ಲಾನು ಕೇಳಿಸ್ಕೋತೀನಿ. ನನ್ನ ಮುಂದೆ ಹೇಳಿ ಮತ್ತೆ.
ನೀನಾ? ಛೀ ಪಾಪಿ, ಇಲ್ಲಾಕ್ ಬಂದಿದೀಯಾ?
ಓ ಮೇಡಮ್, ನಿಮ್ಮ ಈ ಸುಂದರವಾದ ಮುಖನ ಮರೆಯೋಕೆ ಆಗ್ಲೇ ಇಲ್ಲ, ಅದಕ್ಕೆ ನಿಮ್ಮನ್ನೇ ಹುಡ್ಕೊಳ್ತಾ ಬಂದೆ. ಅಂದಹಾಗೆ ನನಗೇನೋ ಅಂದ್ರಲ್ಲ ಪಾಪಿ ಅಂತ, ಅದು ನೀವು ಕೂಡ.
ಯಾಕೋ ತುಂಬಾ ತಲೆ ಹಠ ಮಾಡ್ತಾ ಇದೀಯಾ? ಇವಾಗ ಸುಮ್ನೆ ಹೋಗು.
ಸೋನಲ್, ನಿಮ್ಮಂತ ಸುಂದರವಾದ ಹೆಣ್ಣನ್ನ ಒಬ್ಬಂಟಿಯಾಗಿ ಬಿಟ್ಟು ಹಾಗೆ ಹೋಗೋದಾಗುತ್ತೆ?
ಇವನ್ ಜೊತೆ ಮಾತಾಡಿ ಪ್ರಯೋಜನ ಇಲ್ಲ.
ಅರೆ ಅರೆ ಅರೆ, ಇಷ್ಟೊಂದು ಸ್ಪೀಡ್ ಹುಡುಗಿರಿಗೆ ಒಳ್ಳೇದಲ್ಲ.
ನೋಡು, ನಿನ್ ತಲೆ ಹರಟೆನ ಬಂದ್ ಮಾಡು. ಸರಿ, ನನ್ ಜಾಗ ಬಿಡು, ನನ್ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ.
ನಿಮ್ಮ ಅರ್ಜೆಂಟ್ ಕೆಲಸ ಏನು ಅಂತ ನನಗೆ ಗೊತ್ತಿದೆ ಮೇಡಮ್. ಅಲ್ಲಿ ಪ್ರೀತಮ್ ಸಾರು ನಿಮಗೆ ಗೆಟ್ ಔಟ್ ಅಂತ ಗೇಟ್ ಪಾಸ್ ಕೊಟ್ಟರು. ಪಾಪ ಹಳೆ ಲವರ್ನೇ ಗತಿ ಅಂತ ಅವ್ರು ನೋಡ್ಕೊಂಡು ಇಲ್ಲಿಗೆ ಬಂದಿದ್ದೀರಾ. ಅವರು ಕೂಡ ನಿಮಗೆ ಅವರ ಮನಸ್ಸಿಂದ ಗೆಟ್ ಔಟ್ ಅಂತ ಹೊರಗಡೆ ಹಾಕ್ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಎಲ್ಲಿಗಂತ ಹೋಗ್ತೀರಿ? ಈ ಕಡೆ ಹೊಸ ಲವ್ವರು ಇಲ್ಲ, ಈ ಕಡೆ ಹಳೆ ಲವ್ವರು ಇಲ್ಲ, ಇನ್ನು ಉಳ್ದಿರೋದು ನಾನೊಬ್ಬನೇ.
ಶಟಪ್. ನೋಡು, ನೀನ್ ಈ ರೀತಿ ಮಾತಾಡಿದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಏನಂತ?
ನೀನ್ ಇವಾಗ ಸರಿ, ನನ್ಗೆ ಅರ್ಜೆಂಟ್ ಕೆಲಸ ಇದೆ.
ನನಗೂ ಕೂಡ ನಿಮ್ಮ ಹತ್ರ ಅರ್ಜೆಂಟ್ ಕೆಲಸನೇ ಇದೆ ರೀ. ಅದು ನನ್ನ ಹೆಂಡತಿ ಹೆರಿಗೆಗೆ ಅಂತ ತವ್ರ ಮನೆಗೆ ಹೋಗಿದ್ದಾಳೆ.
ಅದಕ್ಕೆ ನಾನೇನ್ ಮಾಡ್ಬೇಕು?
ಏನು ಮಾಡಬೇಡಿ, ನನ್ನ ಹೆಂಡತಿ ಬಾಣಂತನ ಎಲ್ಲ ಮುಗಿಸ್ಕೊಂಡು ಬರೋವರೆಗೂ ನನಗೆ ಹೆಂಡತಿ ಆಗಿದ್ರೆ ಸಾಕು ಮನೆಯಲ್ಲಿ.
You stupid, ನಿನ್ಗೆ.
ಅರೇ ಸೋನಲ್ ಮೇಡಮ್, ಯಾಕೆ ಬೇಜಾರಾಯ್ತಾ? ಆಗ್ಲೇಬೇಕು ಅಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ನಮ್ಮನೆ ಬಂದು ಸ್ವಲ್ಪ ದಿನ ನಾನು ಹೆಂಡ್ತಿ ಥರ ಇರು. ಆಮೇಲೆ ನಾನೇ ಒಂದು ದೊಡ್ಡ ಒಳ್ಳೆ ಪಾರ್ಟಿ ಹುಡುಕಿ ನಿನ್ನನ್ನು ಅವ್ರ ಜೊತೆ ಮದುವೆ ಮಾಡಿಸ್ತೀನಿ. ಆಮೇಲೆ ನೀನು ನಿನ್ನ ಲೈಫ್ನ ಎಂಜಾಯ್ ಮಾಡು, ನಾನು ಆರಾಮಾಗಿರ್ತೀನಿ.
ನೋಡು, ನಿನ್ನ ಮಾತು ಅತಿ ಆಯ್ತು.
ಅಯ್ಯೋ ಪಾಪ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ಲಂತೆ. ಏನ್ ಬಾರಿ ಸಾಚ ನೀನು ಅಲ್ವೇ? ಕರ್ನಾಟಕದಿಂದ ಪಾಪ ಶಂಕರ್ನ ನಂಬಿಸಿ ಕರ್ಕೊಂಡು ಬಂದು ಅವನು ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ನಿನ್ ಬೆನ್ನ ಹಿಂದೆ ಹುಚ್ಚಂತರ ಬಿದ್ದ. ಜೊತೆಗೆ ತನ್ನ ಪ್ರಾಪರ್ಟಿನೂ ಕೂಡ ನಿನ್ನ ಹೆಸರಿಗೆ ಬರ್ದ. ಆದ್ರೆ ನೀನೇನ್ ಮಾಡಿದೆ? ಆ ಪ್ರಾಪರ್ಟಿನ ನಿನ್ನ ಹ್ಯಾನ್ಸಮ್ ಲವ್ವರ್ ಪ್ರೀತಮ್ ಹೆಸರಿಗೆ ಮಾಡಿದೆ. ನಿನ್ನ ಪ್ರೀತಿಯ ಪ್ರೀತಮ್ ಭಾಯ್ ನಿನ್ನ ಮನೇನ ತಕೊಂಡು ನಿನಗೆ ಮನೆಯಿಂದ ಹೊರಗಡೆ ಹಾಕಿದ. ಇಷ್ಟೆಲ್ಲ ಆದ್ಮೇಲೂ ಹಳೆ ಲವ್ವರ್ ಹಿಂದೆ ಓಡಿ ಹೋಗ್ತೀಯಲ್ಲ, ಸ್ವಲ್ಪನಾದ್ರೂ ಮಾನ ಮರ್ಯಾದೆಗೆ ನಾಚಿಕೆ ಅನ್ನೋದೇ ಇಲ್ವಾ?
ಏ ಮುಚ್ಚೋ ಬಾಯಿ.
ನೀನ್ ಮೊದ್ಲು ಮುಚ್ಚು ಬಾಯಿ. ನನಗೆ ನಾಯಿ ಅಂತೀಯೇನೆ? ಹೌದು, ನಾನು ನಾಯಿನೇ ಇರ್ಬೋದು, ನನಗೆ ನಿಯತ್ತಿದೆ. ನೀನೇನೆ ನಿಯತ್ತಿಲ್ದೇ ಇರೋ ಪ್ರಾಣಿ?
You bloody.
ನನ್ನ ಮೇಲೆ ಕೈ ಮಾಡ್ತೀಯೋ? ಕೈ ಮಾಡ್ತೀಯಾ? ಬಾ, ನಿನಗಿವಾಗ ನಾನೇನು ಅಂತ ತೋರಿಸ್ತೀನಿ. ಬಾ, ಇವತ್ತು ನಿನಗೊಂದು ಗತೆ ಕಾಣಿಸ್ತೀನಿ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಬಿಡು ಬಿಡು ನನ್ನ ಕೈ.
ಬಾ, ನಿನಗೆ ಜೀವಂತ ಇರುವಾಗ್ಲೇ ನರಕನ ದರ್ಶನ ಮಾಡಿಸ್ತೀನಿ.
ಕೈ ಬಿಡು ಹೇಳ್ತಾ ಇದ್ದೀನಿ.
ನಿನಗೆ ಯಾರಿದ್ದಾರೆ ಹೇಳೋದಿಕ್ಕೆ ಕೇಳೋದಿಕ್ಕೆ? ಹಿಂದೆನಾ ಮುಂದೆನಾ? ಬಾಯಿ ಮುಚ್ಕೊಂಡು ಸುಮ್ಮನೆ ಬಾ.
ಬಿಡು, ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದೀಯಾ? ಬಿಡು. ನೋಡಿದ್ರಲ್ಲ ಸ್ನೇಹಿತರೆ, ಸೋನಲ ದುಡ್ಡಿನ ಆಸೆಕ್ಕಾಗಿ ಎಷ್ಟೊಂದು ತಪ್ಪುಗಳನ್ನ ಮಾಡಿ ಯಾವ ಮಟ್ಟಕ್ಕೆ ಆಕಿ ಜೀವನ ಆಕೈತೆ ಅಂತ ಹೇಳಿ. ಈ ಕತಿ ಮುಂದೆ ಬರುವಂತ ವಿಡಿಯೋದಾಗ ಸಾಕಷ್ಟು ತಿರುವುಗಳನ್ನ ಪಡ್ಕೊಂತೈತಿ. ಅದಕ್ಕೆ ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ ಸ್ನೇಹಿತರ. ಪ್ಲೀಸ್ ಪದೇ ಪದೇ ವಿಡಿಯೋಕ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಕೇಳ್ತಾನೆ ಇರ್ತೀನಿ. ದಯಮಾಡಿ ನೀವು ಯಾರು ಸರಿಯಾಗಿ ಲೈಕ್ ಮಾಡ್ತಾ ಇಲ್ಲ, ಜೊತೆಗೆ ಕಮೆಂಟ್ ಕೂಡ ಕಡಿಮೆ ಮಾಡ್ತಾ ಇದ್ದೀರಿ. ಅದಕ್ಕೆ ಸ್ನೇಹಿತರೆ ಹಂಗ್ ಮಾಡಬೇಡ್ರಿ, ಈ ವಿಡಿಯೋಕ ಲೈಕ್ ಮಾಡ್ರಿ, ಹಂಗ ನಿಮ್ಮ ಗೆಳೆಯ ಗೆಳತಿಯರಿಗೆ ಈ ವಿಡಿಯೋಗಳನ್ನ ಸಾಕಷ್ಟು ಶೇರ್ ಮಾಡ್ರಿ. ಹಂಗ ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲರಲ್ಲಿ ಕೂಡ ಕೈ ಮುಗಿದು ವಿನಂತಿಯಿಂದ ಕೇಳ್ಕೊತೀನಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ. ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಅತ್ತಿ ಮಾವನ್ ಜಗಳ ನೋಡಕ ನನಗಂತೂ ಭಾರಿ ಖುಷಿ. ಹೌದು, ಅತ್ತಿ ಮಾವಾರು ಜಗಳ ಮಾಡಕತ್ರಂದ್ರ ನಾ ಅಂತೂ ಏನಾರ ಕೆಲಸ ಮಾಡ್ತಿರ್ಲಿ, ಅರ್ಧಕ್ಕ ಬಿಟ್ಟು ಬಂದ ಅವ್ರು ಪೂರ್ತಿ ಜಗಳ ನೋಡ್ತೇನೆ. ಒಂಥರ ಟಾಮ್ ಅಂಡ್ ಜೆರಿ ಇದ್ದಂಗ ಅದಾರ ಇಬ್ರು. ಅದ್ರಾಗ ಅತ್ತಿಯರ ಟಾಮ್, ಮಾವರ ಜೆರಿ. ಅಕ್ಕವ, ನಾಳೆ ನಾವೆಲ್ಲರೂ ಹೋಗಿ ಆರಾಮ್ ಎಂಜಾಯ್ ಮಾಡೋಣ. ಅಕ್ಕವ, ನಾಳೆ ನಾವು ಯಾವ ಡ್ರೆಸ್ ಹಾಕೋ ಅಂತೇವಿ ಅದ ಡ್ರೆಸ್ ಹಾಕೋಬೇಕ. ಅಕ್ಕಿ ಹತ್ರ ಎಲ್ಲದಾವ ಡ್ರೆಸ್? ನಾನ ಅಕ್ಕಿಗಂತೇಳಿ ಹೊಸ ತಂದಿಟ್ಟೇನಿ. ಹೌದಾ? ಶೋಭಾಕ, ನಾಳೆ ಜೀನ್ಸ್ ಪ್ಯಾಂಟ್ ಹಾಕೋ. Okay done. ಅಕ್ಕವ, ನೀನು ಜೀನ್ಸ್ ಪ್ಯಾಂಟ್ ಹಾಕೋಬೇಕ. ಜೀನ್ಸ್ ಪ್ಯಾಂಟ್? ಹೌದಕ್ಕವ, ನಾವ್ ಮೂರು ಮಂದಿ ನಾಳೆ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋಣ. ಮಲ್ಲಿಕಾ, ಇಷ್ಟು ದಿನ ನೀ ಹೆಂಗ್ ಹೇಳಿ ಹಂಗ್ ಕೇಳೇನಿ, ಈಗ ಮಾತ್ರ ಆಗಲ್ಲ ನೋಡು. ಪ್ಯಾಂಟು ಗಿಂಟು ಹಾಕೊಳ್ಳೋಕೆಲ್ವಾ ನಾನು? ತೆಗಿ ಹೊಸ. ಏ ಅಕ್ಕವ, ಅದೆಲ್ಲ ಇಲ್ಲೇ ಕಾಮನ್. ಈ ಹಳ್ಳಿ ಗುಗ್ಗುಗ ಜೀನ್ಸ್ ಪ್ಯಾಂಟ್ ಅಂತ, ಅಯ್ಯೋ ಕರ್ಮ. ಬೇಡ ಯವ್ವ ಮಲ್ಲಿಕಾ. ಅತ್ತಿ ಮಾವ ಅಮ್ಮ ಸುರೇಶ್ ಅಣ್ಣದಾರ, ಸಂತಪ್ಪಣ್ಣದಾರ, ಒಲಿವ ಯವ್ವ, ಏನಂದಾರ ಯವ್ವ ನನಗ? ಚಿಚಿ. ಅಕ್ಕವ, ಅವ್ರನ್ನೆಲ್ಲ ಒಪ್ಸೋ ಜವಾಬ್ದಾರಿ ನಂದ, ನೀ ಮಾತ್ರ ಹಾಕೋಬೇಕ. ಮಲ್ಲಿಕಾ, ನೀನು ಶೋಭಾ ಹಾಕೋರಿ, ನಾ ಮಾತ್ರ ಸೀರೆನ ಉಟ್ಕೋತೇನೆ. ಈಕಿ ತಲೆಯಾಗು ಬುದ್ಧಿ ಐತ ಅಕ್ಕವ, ನಾವಾದ್ರ ಹಾಕೋಬೇಕು, ನೀ ಆದ್ರ ಹಾಕೊಳಂಗಿಲ್ಲ. ಯಾಕ ಅದನ್ನ ಹೇಳ ಮಲ್ಲಿಕಾ. ನೀನು ಭಾರಿ ಶಾಣೆ ಅಂತ ತಿಳ್ಕೊಂಡಿದ್ದೆ, ನಿನ್ ತಲೆಯಾಗು ಬುದ್ಧಿ ಕಡಿಮೆನೇ ಐತಿ. ನನ್ ತಲೆಯಾಗ ಬುದ್ಧಿ ಕಡಿಮೆ ಐತೆ, ಅದ್ ಹೆಂಗ್ ಹೇಳ್ತಿ? ಅಲ್ಲ, ನಾವಿಬ್ರು ನೋಡಿದ್ರ ಡಬಲ್ ಡಿಗ್ರಿ, ಪ್ರೇಮಕ್ಕನ ಕಡೆ ನೋಡಿದ್ರ ಅಂತ ಯಾವ್ದು ಡಿಗ್ರಿ ಇಲ್ಲ. ಈಗ ಡಿಗ್ರಿ ಮಾಡ್ತೇನೆ ಅಂತ ಹೇಳಿ ಹೊಂಟಾಳಿನು ಅಂತದ್ರಾಗ ನಮ್ಕಿಂತ ಆಕಿಗೆ ನಾಲೆಜ್ ಕಡಿಮೆ ಐತಿ. ಅದಕ್ಕ ಆಕಿ ಮೆಂಟಾಲಿಟಿ ತಕ್ಕ ಆಕಿ ಸೀರೆ ಉಟ್ಕೋತೇನಂತಾಳ. ಆಕಿಗೆ ಯಾಕೆ ನೀನು ಅಷ್ಟು ಫೋರ್ಸ್ ಮಾಡಕತ್ತಿ? ನೋಡ್ ಶೋಭಕ್ಕ, ಯಾರ್ದ ಒಂದು ಅರ್ಹತೆ ಅಥವಾ ಅವ್ರ ಮೆಂಟಾಲಿಟಿನ ಅವ್ರ ಡಿಗ್ರಿಯಿಂದ ಅಳಿಯೋದಿಲ್ಲ, ಅವ್ರ ಇರೋ ಸಂಸ್ಕಾರದಿಂದ ಅಳಿತಾರ. ಆ ಸಂಸ್ಕಾರ ಆಕಿ ಕಡೆ ಬಹಳ ಐತಿ. ಶೋಭಕ್ಕ, ನಿನ್ನ ಮೆಂಟಾಲಿಟಿ ಪ್ರಕಾರ ಡಿಗ್ರಿ ಹೋಲ್ಡರ್ಗಳು ಅಷ್ಟ ಫಾರ್ಸ್ ಆಗಿರ್ಬೇಕು, ಹಳ್ಳ್ಯಾಗ ಹುಟ್ಟಿ ಬೆಳೆದವರು ಬರೀ ಸೀರೆ ಲಂಗ ಬ್ಲೌಸ್ ಹಾಕೋಬೇಕನ್ನೋದು ಇರಬಹುದು. ಬಟ್ ನಂದ ಆ ಮೆಂಟಾಲಿಟಿ ಅಲ್ಲ, ನಾನು ಎಲ್ಲಾರನ್ನೂ ಈಕ್ವಲ್ ಆಗಿ ನೋಡ್ತೇನೆ. ಶೋಭಕ್ಕ, ಈ ವಿಷಯದಾಗ ನೀ ತಲೆ ಹಾಕ್ಬೇಡ ಪ್ಲೀಸ್. ನಾನು ಪ್ರೇಮಕ್ಕನ್ನ ಒಪ್ಪಿಸೇ ಒಪ್ಪಿಸ್ತೇನೆ, ಆಕೆಗೆ ಪ್ಯಾಂಟ್ ಹಾಕಿ ಹಾಕಿಸ್ತೇನೆ. ಮಲ್ಲಿಕಾ, ಅದು ಈ ಜಲಂದಾಗ ಸಾಧ್ಯ ಇಲ್ಲ. ಆಕಿ ಪ್ರೇಮಕ್ಕ ಒಪ್ಪಿದ್ರು ಅತ್ತಿ ಒಪ್ಪೋದಿಲ್ಲ, ಅತ್ತಿ ಒಪ್ಪಿದ್ರ ಮಾವಾರ ಒಪ್ಪಬೇಕಲ್ಲ. ಮಾವಾರ ಒಪ್ಪಿದ್ರು ಒಂದ್ ವೇಳೆ ಅಮ್ಮಂತ್ರು ಒಪ್ಪಂಗೇ ಇಲ್ಲ. ಮತ್ತ ನೀನು ನಾನು ಹಾಕೊಂಡ್ರ ಅತ್ತಿ ಮಾವ ಅಮ್ಮ ಸುಮ್ನಿರ್ತಾರ. ಮಲ್ಲಿಕಾ, ನಮ್ಮಿಬ್ಬರಿಗೂ ಅತ್ತಿ ಮಾವ ಅಮ್ಮಂದು ಪರ್ಮಿಷನ್ ತಗೊಳ್ಳುವ ಅಗತ್ಯ ಇಲ್ಲ. ನಮ್ ನಮ್ ಗಂಡುಗಳು ನಮ್ ಜೊತೆಗೆ ಅದಾರ, ಅವ್ರನ್ನ ಕೇಳಿ ಅವ್ರ ಪರ್ಮಿಷನ್ ತಗೊಂಡ್ರೆ ಸಾಕಪ್ಪ. ಶೋಭಕ್ಕ, ಏನಂತ ಮಾತಾಡ್ತಿ? ಹಾ, ಏನ್ ಮಾತಾಡ್ತಿ? ನಿನ್ ಪ್ರಕಾರ ಗಂಡ ಜೊತೆಗಿದ್ದ ಮಾತ್ರಕ್ಕ ಹೆಂಡತಿ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನಂಗಾತಲ್ಲ. ಹೌದು, ಗಂಡಂದ ಒಂದು ಪರ್ಮಿಷನ್ ಇತ್ತಂದ್ರ ಏನ್ ಬೇಕಾದ್ರೂ ಮಾಡ್ಬೋದು, ಉಳ್ಕಿದವ್ರದ್ದು ಯಾರ್ದು ಪರ್ಮಿಷನ್ ಕೇಳೋ ಅಗತ್ಯ ಇರೋದಿಲ್ಲ. ಮತ್ತ ಸುರೇಶ್ ಮಾವರಿಗೆ ಪಾಪ ಬೇರೆ ಮನೆ ಮಾಡುವ ಮನಸ್ಸಿರ್ಲಿಲ್ಲ.
ನಿನ್ನ ಉಪದ್ರಕ್ಕ ಬೇರೆ ಮನಿ ಮಾಡ್ಕೊಂಡು ಹೋದ್ರು. ಈಗೂ ಅವ್ರ ಒಂಚೂರು ಮನಸ್ಸಿಲ್ಲ. ಅವಾಗ ಗಂಡನ್ ಪರ್ಮಿಷನ್ ತಗೋಬೇಕಂತೇಳಿ ಪಾಪ ನಿನಗ ನೆನಪಾಗ್ಲಿಲ್ಲ ಅನಸ್ತತಿ. ನೋಡ್ ಮಲ್ಲಿಕಾ, ನೀನ ಯಾವ್ದ ಮಾತನ್ನ ತಂದ ಯಾವ್ದಕ್ಕ ಹಚ್ಚಾಕತ್ತಿ? ನಾನ್ ಯಾವ್ದನ್ನು ಒಯ್ದು ಎದಕ್ಕೂ ಹಚ್ಚಾಕತ್ತಿಲ್ಲ, ಇರೋ ವಾಸ್ತವ ಹೇಳಕತ್ತೀನಿ. ನೋಡ್ ಶೋಭಕ್ಕ, ನೀ ಸಾಲಿ ಕಲ್ತಾಕಿ, ನಿಂದ ಡಬಲ್ ಡಿಗ್ರಿ, ನಿಂದ ಜಾಸ್ತಿ ಪಗಾರ, ನೀ ಹುಬ್ಬಳ್ಳ್ಯಾಗ ಮನಿ ಮಾಡಿರಕಿ ಅಂತ ಹೇಳಿ ನೀ ಏನ ಮ್ಯಾಲಿಂದ ಆಕಾಶದಾಗಿಂದ ಹುಟ್ಟಿ ಬಂದಿಲ್ಲ, ನೀನು ತಾಯಿ ಹೊಟ್ಟೆಗ ಹುಟ್ಟಿ ಬಂದಿ, ನೆನಪಿರ್ಲಿ. ಶೋಭಕ್ಕ ಪ್ಲೀಸ್, ನೀ ಏನ್ ಹಾಕೊಂತಿ ಅನ್ನೋದು ನಿಂದ ಡಿಸೈಡ್ ಮಾಡ್ಕೊ. ಪ್ರೇಮಕ್ಕಂದ ನಂದ ನಮ್ ಪರ್ಸನಲ್, ನಾ ಏನ್ ಹಾಕೋಬೇಕು ಏನ್ ಹಾಕೊಳಂಗಿಲ್ಲ ಅಂತ ನಾವೆಲ್ಲ ವಿಚಾರ ಮಾಡ್ಕೋತೀವಿ. ಈ ವಿಷಯದಾಗ ನೀ ಭಾಗವಹಿಸ್ಬೇಡ. ಹ್ಮ್ ಹ್ಮ್ ಮಾಡ್ರಿ ಮಾಡ್ರಿ. ನಾಳೆ ಅಮ್ಮಗ ಮಾವಾರ್ಗೆ ಅತ್ತಿಗೆ ಹೆಂಗ ಫಿಟ್ಟಿಂಗ್ ಇಡ್ಬೇಕನ್ನೋದು ನನಗೂ ಗುರ್ತೈತಿ. ಫಿಟ್ಟಿಂಗ್ ಇಟ್ಟ ಈಕಿನ ಸೀರೆ ಉಟ್ಕೊಳ್ಳುವಾಗೆ ಮಾಡ್ಲಿಲ್ಲ ನನ್ನ ಹೆಸರ ಶೋಭಾನ ಅಲ್ಲ. ನಾನೇನ, ನನ್ನ ಸ್ಟೇಟಸ್ ಏನ? ಈಕಿಗೆ ದೇವ್ರು ಎಲ್ಲ ಕೊಟ್ಟಾನ, ಬುದ್ಧಿ ಮಾತ್ರ ಸ್ವಲ್ಪ ಕೊಟ್ಟಾನ. ಅಕ್ಕವ ಮಲ್ಲಿಕಾ, ಹಠ ಮಾಡ್ಬೇಡ. ನೋಡಿದಿಲ್ಲ ಮನುಷ್ಯ ಯಾವ ತರ ವಿಚಾರ ಮಾಡ್ತಾನ ಅಂತ ಹೇಳಿ. ಅದಕ್ಕ ನಾ ಸೀರೆ ಉಟ್ಕೋತೀನಿ, ನನ್ಗೆ ಯಾವ ಡ್ರೆಸ್ಸು ಬೇಡ. ನಿನ್ ಸಮಾಧಾನಕ್ಕ ನಾನ್ ನಾಳೆ ಬೇಕಂದ್ರೆ ಚೂಡಿದಾರ್ ಹಾಕೋತೀನಿ. ಏನು ಅದೆಲ್ಲ ಏನೂ ಇಲ್ಲ. ನಮ್ ಪ್ರೇಮಕ್ಕ ನಾಳೆ ನನ್ ಜೊತೆ ಪ್ಯಾಂಟ್ ಹಾಕೊಂತಾಳ ಅಂದ್ರೆ ಪ್ಯಾಂಟ್ ಹಾಕೊಂತಾಳ. ಪ್ಲೀಸ್ ಮಲ್ಲಿಕಾ, ಅತ್ತಿ ಮಾವ ಅಮ್ಮ ಎಷ್ಟು ಪ್ರೀತಿಯಿಂದ ನೋಡ್ಕೋತಾರ. ನಾನು ಅವ್ರಿಗೆ ಹಿಂಗ್ ಬೇಜಾರ್ ಮಾಡುವಂತದ್ ಮಾಡಿದ್ನಿ ಅಂದ್ರ ಪಾಪ ಅವ್ರ ಪ್ರೀತಿಗೆ ಬೆಲೆ ಇಲ್ದಂಗ ಆಕೇತಿ. ಬೇಡ ಬೇಡ, ನಾ ಮಾತ್ರ ಸೀರೆನ ಉಟ್ಕೋತೀನಿ. ಸರಿ. ಮಾವರಂತ್ರು ಏನು ಅನ್ನಂಗಿಲ್ಲ. ನಿನಗ ಮಗಳ ಸ್ಥಾನ ಕೊಟ್ಟಾರ ಕೊಟ್ಟಾರ ಇಲ್ಲ? ಹೌದು ಕೊಟ್ಟಾರ. ಹಂಗಿದ್ಮೇಲೆ ಅಮ್ಮ ಅತ್ತಿಯರ್ ಇಬ್ರು ಹೂ ಅಂದ್ರ ಹಾಕೊಂತೀಯ ಇಲ್ಲ? ಅಲ್ಲ ಸುರೇಶ್ ಅಣ್ಣ ಮತ್ತ ಸಂತು ಅಣ್ಣ ಇರ್ತಾರ, ನನ್ಗ ಒಂಥರ ನಾಚಿಕೆ ಆಕೇತ್ವಾ ನಾವಲ್ಲೇ. ಪ್ರೇಮಕ, ಹಂಗ ನೀ ವಿಚಾರ ಮಾಡ್ತಿ, ಅವರು ಕಾಮನ್ ಆಗೇ ಇರ್ತಾರ. ಆದ್ರೂ ನನಗೆಲ್ಲ ನಾಚಿಕೆ ಬರ್ತೈತ್ವಾ, ನಾವಲ್ಲೇ. ನೀವಲ್ಲೇ ಅಂದ್ರ ನಾನು ಅಲ್ಲೇ ನೋಡ್ ಹೋಗಾಕ. ಹಂಗಲ್ಲ ಮಲ್ಲಿಕಾ, ಹಂಗೂ ಅಲ್ಲ ಹಿಂಗೂ ಅಲ್ಲ. ಅತ್ತಿಯರು ಅಮ್ಮ ಇಬ್ರು ನಿನಗ ಹಾಕೋ ಅಂತ ಹೇಳ್ತಾರ ನೋಡ್, ಅವ್ರಾಗ್ಲಿ ಅವ್ರು ಬಂದು ಅವಾಗ ನೀ ಹಾಕೊಳಬೇಕ. ಮಂಡಿ ಮಂಡಿ ಜಗಮಂಡಿ. ಆಯ್ತು ತಗೋ ಅಕ್ಕವ. ಶಂಕರ್ ಮಾವ ನಿನ್ನ ಬಿಟ್ಟು ಹೋಗಿ ಆರಾಮಾಗಿ ಇರ್ಬಹುದು, ಹೌದಿಲ್ಲ? ನೀ ನಿನ್ ಜೀವನನ ಎಂಜಾಯ್ ಮಾಡ್ಲಾರ್ದ ನೀನ್ ಯಾಕ ಚಿಂತೆಯೊಳಗ ಬರೀ ಜೀವನ ಕಳಿತಿ? ನೀನು ನಿನ್ನ ಜೀವನನ ಅನುಭವಿಸ. ನಿನಗೆ ಹೆಂಗ್ ಬೇಕ ಹಂಗಿರ, ಆರಾಮಾಗಿರ, ಖುಷಿಯಾಗಿರ. ನಾವ್ ಹುಟ್ಟಿದ್ದು ಇನ್ ಯಾರ್ದೋ ಸಂಬಂಧ ಅಲ್ಲ, ನಮ್ ಸಂಬಂಧ ನಾವ್ ಹುಟ್ಟೇವಿ. ನಮ್ ಎಂಜಾಯ್ಮೆಂಟ್ ನಮಗ, ನಮ್ ಜೀವನ ನಮಗ, ನಮ್ಮ ಕಾಲ್ ಮೇಲೆ ನಾವ್ ನಿಂದಿರ್ಬೇಕ. ಅಂತದ್ರೊಳಗ ಗಂಡ ಬಿಟ್ಟು ಹೋದ ಅಂತ ಮಾತ್ರಕ್ಕ ನಮ್ಮ ಎಲ್ಲಾ ಖುಷಿಗಳನ್ನ ತ್ಯಾಗ ಮಾಡುದು ಯಾವ ನ್ಯಾಯ ಮಲ್ಲಿಕಾ? ಅದು ಅಕ್ಕವ ಅಳೋದು ಮೊದ್ಲು ಬಂದ್ ಮಾಡು. Good girl. ಅಕ್ಕವ ನಿನಗೊಂದ್ ವಿಷಯ ಹೇಳ್ತೀನಿ, ಬೇಜಾರ್ ಮಾಡ್ಕೊಬೇಡ. ಹೇಳ. ಏನಿಲ್ಲ, ನೀ ಪ್ಯಾಂಟ್ ಹಾಕೊಂಡಿದ್ ಏನಾರ ಶಂಕರ್ ಮಾವ ನೋಡ್ಬೇಕ. ಎಲ್ ನೋಡ, ನಿನ್ನ ಹಿಂದ ಬೆನ್ನ ಹತ್ತಿ ಬರ್ತಾನ, ಪ್ರೇಮ ಪ್ರೇಮ ಅಂತ ಹೇಳಿ. ಹುಚ್ಚಿ ಹುಚ್ಚಿ ಖರೇನಾಕವ, ಅಷ್ಟು ಸ್ಮಾರ್ಟ್ ಅದಿ ನೀನ. ನೀನೇನು ಕಡಿಮೆ ಇಲ್ಲ ಬಿಡ ಸುಂದ್ರಿ. ಸರಿ, ನಾ ಮಧ್ಯಾಹ್ನಕ್ಕ ಅಡಿಗೆ ಮಾಡ್ತೀನಿ, ನೀನ್ ಏನ್ರ ಕೆಲಸ ಇದ್ರೆ ಮಾಡ್ಕೋ. ನಂದಂತ್ರು ಏನು ಕೆಲ್ಸ ಇಲ್ಲ, ಇಬ್ರು ಸೇರಿ ಅಡಿಗೆ ಮಾಡು ನಡಿ. ಈಕಿ ನಮ್ಮ ಸರಿ ಜೋಡಿ ಅರ್ಬಿ ಹಾಕೊಳ್ದ? ಹಳ್ಳಿ ಗುಗ್ಗು ಅಂತ ಹೇಳಿ ಗಂಡ ಈಕಿನ ಗುಗ್ಗುನ್ ಮಾಡಿ ಹೋಗ್ಯಾನ. ಈಕಿಗೆ ಪ್ಯಾಂಟ್ ಹಾಕ್ತಾ ಅಂತ ಪ್ಯಾಂಟ್. ಸ್ಟುಪಿಡ್. ಫ್ಯಾಷನ್ ಮಾಡಾಕು ಒಂದ್ ನಾಲೆಜ್ ಅಂತ ಇರ್ತೈತಿ, ಈಕಿಗೆ ಏನ್ ಗುರ್ತೈತಿ? ಇವ್ರಿಬ್ಬರಿಗಿಂತನೂ ನಾನ್ ಮಾತ್ರ ಮಸ್ತ್ ರೆಡಿ ಆಗ್ಬೇಕ. ನೋಡ್ದವ್ರೆಲ್ಲ ವಾವ್, ಈ ಮೂರ್ ಮಂದಿ ನಡುವ ಈಕಿನ ಚಂದದಾಳ ಅಂತ ನನ್ನ ಹೊಗಳಿರ್ಬೇಕ. ಹಂಗ ರೆಡಿ ಆಗ್ತೀನಿ.